ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್, ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಒಂದು ಒಳ್ಳೆ ಮೆಮೊರಿನ ಶೇರ್ ಮಾಡ್ಕೋಬೇಕಪ್ಪ ಅಂತ ಅಂದ್ಕೊಂಡೇನಿ. ಏನಪ್ಪ ಅಂತಂದ್ರೆ, ನಾವಿವತ್ತು ಬಂದಿರೋದು ನಮ್ಮ ಅಣ್ಣರ ಮನೆಗೆ. ಅಂದ್ರೆ ನಮ್ಮ ದೊಡ್ಡಪ್ಪನ ಮಗ, ಅವ್ರ ಮಗಂದು ಬರ್ತಡೇ ಇತ್ತು, ಅಂದ್ರೆ ಅಳಿಯನ ಬರ್ತಡೇ ಇತ್ತು, ಹಾಗಾಗಿ ಬಂದಿದ್ವಿ. ಇಲ್ಲಿ ನೋಡ್ರಿ, ಇವರು ಒಂದು ಲೆಜೆಂಡ್ ಇದ್ದಂಗೆ ನಮ್ಮ ಫ್ಯಾಮಿಲಿಗೆ, ನಮ್ಮ ದೊಡ್ಡಪ್ಪರು, ಆಮೇಲೆ ನಮ್ಮ ಅಪ್ಪರು, ದೊಡ್ಡಮ್ಮ, ನಮ್ಮಮ್ಮ. ಇವ್ರ ಬಗ್ಗೆ ನಾವು ಹೇಳ್ಬೇಕಪ್ಪ ಅಂತಂದ್ರೆ ಈ ಒಂದು 2 ನಿಮಿಷದ ವಿಡಿಯೋದಾಗ ಇವ್ರ ಬಗ್ಗೆ ಹೇಳೋಕ್ಕಾಗಂಗಿಲ್ಲ. ಇಡೀ ನಾವು ಜೀವನ ಪೂರ್ತಿ ನಾವು ನೆನೆಸ್ಕೊಂಡ್ರೂ ನಾವು ಅವ್ರದ್ದು ಋಣನ ನಾವು ತೀರ್ಸೋಕ್ಕಾಗಲ್ಲ. ಯಾಕಪ್ಪ ಅಂತಂದ್ರೆ ಎಲ್ಲರನ್ನೂ ಮಕ್ಕಳು ಎಲ್ಲರಿಗೂ ಇರ್ತಾರೆ, ಆದ್ರೆ ಆ ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರ ಕೊಟ್ಟು ಅವ್ರನ್ನ ಒಂದು ಒಳ್ಳೆಯ ಒಂದು ಜಾಗಕ್ಕೆ ಸೇರಿಸಿ ಅವ್ರನ್ನ ಇಲ್ಲಿ ತನಕನೂ ಅವರಿಗೆ ಯಾವುದೇನು ತೊಂದರೆ ಆಗ್ಲಾರ್ದಂಗೆ ಒಂದು ಒಳ್ಳೆಯ ಜೀವನನ ಅವ್ರು ಮಾಡ್ಕೊಂಡು ಹೋಗ್ತಿದಾರಪ್ಪ ಅಂತಂದ್ರೆ ಅದಕ್ಕೆ ಈ ಒಂದು ಇಬ್ಬರು ಲೆಜೆಂಡ್ಸ್ ಕಾರಣ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಮೂಲಕ ನಮ್ಮ ತಾಯಿ ತಂದೆಗೆ, ಆಮೇಲೆ ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಮ್ಮರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸ್ತಾ, ಇಲ್ಲಿ ನೋಡ್ರಿ, ಆ ಅಣ್ಣನ ಮಗನ ಬರ್ತಡೇದ್ದು ಸ್ಪೆಷಲ್ಲಾಗಿ ಕೇಕ್ ಮಾಡಿಸಿದ್ದ ನಮ್ಮಣ್ಣ, ಮಗಗೆ ಸರ್ಪ್ರೈಸ್ ಆಗಲಿ ಅಂತಂದು. ಮಗ ಅಂತೂ ಫುಲ್ ಖುಷಿ. ನಮ್ಮ ಫ್ಯಾಮಿಲಿ ಒಳಗೆ ನಾವು ಬರ್ತಡೇ ಅಂತೂ ನಾವು ಚಿಕ್ಕವರಿದ್ದಾಗ ನಮಗೆ ಯಾವತ್ತೂ ನಾವೇನು ನಾವು ಮಾಡಿಕೊಂಡಿಲ್ಲ. ಆದರೆ ಈಗ ನಾವು ಮಕ್ಕಳಿಗೆ ಮಾಡ್ತಾಯಿದ್ದೇವೆ. ಆ ಒಂದು ಕಾರಣಕ್ಕೋಸ್ಕರನ ಒಂದು ಎಂಥ ಒಂದು ಚಿಕ್ಕ ಪುಟ್ಟ ಕಾರ್ಯಕ್ರಮ ಇದ್ರೂ ನಾವು ಅಷ್ಟೇ ಖುಷಿಯಿಂದ ನಾವು ಎಂಜಾಯ್ ಮಾಡ್ಕೊಂಡು ಆ ಫಂಕ್ಷನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತೇವೆ ಅಂತ ಹೇಳೋಕೆ ನನಗೆ ತುಂಬ ಖುಷಿ ಆಗ್ತೈತಿ. ಇಲ್ಲಿ ನೋಡ್ರಿ, ಮಗನಿಗೋಸ್ಕರ ಕಾರಿಂದ ಕೇಕ್ ಮಾಡಿಸಿದ್ದು ನನಗಂತೂ, ನಮಗೆ ಅಂತನ ಅಲ್ಲ, ಅಲ್ಲಿ ಬಂದಿರೋ ಎಲ್ರಿಗೂ ಇಷ್ಟ ಆಯಿತು. ಅಷ್ಟು ಚೆನ್ನಾಗಿ ಮಾಡಿಸಿದ್ದ ಕೇಕು. ಮಕ್ಕಳಂತ್ರಕ್ಕೆ ಫುಲ್ ಖುಷಿ. ಎಲ್ಲ ತಾಯಿ ತಂದೆಯರಿಗೂ ಮಕ್ಕಳು ಖುಷಿನ ನಮ್ಮ ಖುಷಿ ಅಂತ ಅನ್ಕೊಂತಾರಲ್ಲ, ಅದು ಅಂತೂ 100% ನಿಜ. ಇಲ್ಲಿ ನೋಡ್ರಿ, ನಮ್ಮಣ್ಣ ನಮ್ಮ ಅತ್ತಿಗೆ ಮಗನಿಗೆ ಕೇಕ್ ಕಟ್ ಮಾಡಿಸ್ತಾ ಇದಾರೆ. ಬರ್ರಿ, ಬರ್ತ್ಡೇ ಸ್ಟಾರ್ಟ್ ಮಾಡೋಣ. ಮನೆಯಲ್ಲಿ ಯಾವುದಾದ್ರೂ ಒಂದು ಫಂಕ್ಷನ್ ಐತಪ್ಪ ಅಂತಂದರೆ ಅದರಲ್ಲಿ ಮುಖ್ಯ ಎದ್ದು ಕಾಣಿಸೋದಪ್ಪ ಅಂತಂದ್ರೆ ಹೆಣ್ಮಕ್ಳು. ಅವರು ಸಡಗರ ಸಂಭ್ರಮ, ಪೂಜೆ ಅದೆಲ್ಲ ಇರ್ತೈತಿ. ಆದರೆ ಈ ಒಂದು Birthday party ಅಂದ ತಕ್ಷಣ ಅಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಮಕ್ಕಳು. ಮಕ್ಕಳು ಇದ್ರೇ ಈ ಒಂದು Birthday party ಪರಿಪೂರ್ಣ ಆಗೋದು ಅಂತ. ಇಲ್ಲಿ ನೋಡ್ರಿ, ನಮ್ಮ ಅಣ್ಣನ ಮಗನ ಜೊತೆಗೆ ಆಟ ಆಡೋಂಥ ಮಕ್ಕಳು ಎಲ್ಲರೂ ಬಂದಿದ್ದರು. ಎಲ್ಲರೂ ಅವನಿಗೆ ವಿಶ್ ಮಾಡೋದು, ಅವನಿಗೆ ಅವ್ರಿಗೆ ತಿಳಿದಂಥ ಸಣ್ಣ ಸಣ್ಣ ಗಿಫ್ಟು, ಪೆನ್ಸಿಲ್ಲು, ರಬ್ಬಲ್ಲು, ಚಾಕ್ಲೇಟು, ಈ ರೀತಿ ಅವನಿಗೆ ಅವ್ರವ್ರಿಗೆ ತಿಳಿದಂಥ ಒಂದೊಂದು ಗಿಫ್ಟನ್ನ ತಗೊಂಬಂದು ಕೊಟ್ಟಿದ್ದರು. ನಿಜವಾಗ್ಲೂ ನಮಗಂತೂ ನೋಡಿ ಭಾಳ ಖುಷಿ ಅನ್ನಿಸ್ತು. ಎಷ್ಟು ಖುಷಿಯಿಂದ ಎಲ್ಲ ಮಕ್ಕಳು ಅವನಿಗೆ ಕೊಡೋದು, ಅವನಿಗೆ ವಿಶ್ ಮಾಡೋದು, ಫೋಟೋ ತೆಗೆಸ್ಕೊಳೋದೆಲ್ಲ ಮಾಡ್ತಾಯಿದ್ರು. ಇಲ್ಲಿ ನೋಡ್ರಿ, ಇವತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ ನಮ್ಮ ಅಪ್ಪಾಜಿಯವ್ರದ್ದು ಇವತ್ತು ಬರ್ತಡೇ ಇತ್ತು. ಅವ್ರಿಗೆ 70ನೇ ವರ್ಷದ ಬರ್ತಡೇ ಅವ್ರದ್ದು. ಹಂಗಾಗಿ ಅವರಿಗೆ ಅಲ್ಲೇ ಕೇಕ್ ತಿನ್ನಿಸಿ ವಿಶ್ ಮಾಡಿದ್ವಿ. ಆಮೇಲೆ ಅವನಿಗೆ ಗಿಫ್ಟ್ ತಗೊಂಡು ಹೋಗಿದ್ವಿ. ಅದನ್ನು ತೆಗೀತಾ ಅದನ್ನು ಓಪನ್ ಮಾಡ್ತದನ, ಇರಲಪ್ಪ ಆಮೇಲೆ ನೋಡ್ತೀಯ ಅಂತ ಅಂದರೂ ಕೇಳಿಲ್ಲ. ಮಕ್ಕಳಿಗೆ ಹಂಗೆ ಅಲ್ರಿ, ಏನಾದರೂ ಒಂದು ಹೊಸದನ್ನು ನೋಡಿದ್ರಪ್ಪ ಅಂತಂದ್ರೆ ಅವರಿಗೆ ಅದ್ರಾಗೂ ಟಾಯ್ಸ್ ಅಂತಂದ್ರೆ ಇನ್ನೂ ಭಾಳ ಇಂಟ್ರೆಸ್ಟ್ ಅವರಿಗೆ. ಯಾವಾಗ ನಾವು ಓಪನ್ ಮಾಡಿ ಯಾವಾಗ ಅದನ್ನ ಆಟ ಆಡ್ತೇವೆ ಅನ್ನೋದು. ಹಾಗಾಗಿ ಓಪನ್ ಮಾಡ್ತಾಯಿದ್ದ. ಇವ್ರದ್ದು ಒಂದು ಮೆಮೊರಿನ ಒಂದು ರೀಕ್ರಿಯೇಟ್ ಮಾಡ್ದಂಗೆ. ಯಾಕಪ್ಪ ಅಂತಂದ್ರೆ ನಮ್ಮ ಅಪ್ಪಾಜಿಯವ್ರದ್ದು ನಮ್ಮ ದೊಡ್ಡಪ್ಪರದು ಇಬ್ಬರದು ಜೊತೆಗೆ ಮದುವೆ ಆಗಿದ್ದು. ಅವ್ರದ್ದು ಮದ್ವೆ ಫೋಟೋ ಒಂದು ಐತಿ, ಇದೇ ಥರ ಸೇಮ್ ತೆಗಿಸ್ಕೊಂಡಾರ ಅವ್ರ ಹಳ್ಳ್ಯಾಗ. ಈಗ ಅದ ಒಂದು ರೀಕ್ರಿಯೇಟ್ ಆದಂಗೆ ಆಯಿತು, ಖುಷಿ ಅನ್ನಿಸ್ತು. ಇಲ್ಲಿ ನೋಡ್ರಿ, ಅಳಿಯ ಓಪನ್ ಮಾಡ್ತದನ, ಕಾರಣ ಅವನಿಗೆ ಸಮಾಧಾನ ಇಲ್ಲ. ಫಸ್ಟ್ ಅದನ್ನು ಓಪನ್ ಮಾಡಿ ಅದನ್ನ ಅವ್ನು ಆಟ ಆಡ್ಬೇಕು. ಈ ಫ್ರೇಮ್ ಬಂದು ಇಲ್ಲಿ ನೋಡ್ರಿ, ನನ್ನ ಪಕ್ಕದಾಗ ನಿಂತ್ಕೊಂಡಿರೋರು ನಮ್ಮ ದೊಡ್ಡ ಅಕ್ಕರವರು, ಅಂದ್ರೆ ನಮ್ಮ ಮನೆಗೆ ನಮ್ಮ ಫ್ಯಾಮಿಲಿಗೆ ಹಿರಿಯ ಅಕ್ಕ ಅವರು. ಆ ಕಡೆ ಪಕ್ಕದಾಗ ನಿಂತ್ಕೊಂಡಿರೋರು ಅವ್ರ ಮಗಳು. ಇಲ್ಲಿ ನೋಡ್ರಿ, ಅಳಿಯ ಅಲ್ಲೇ ಕಾರ್ ತಗೊಂಡು ಆಟ ಆಡ್ತಾ ಇದ್ದಾನ. ಆಮೇಲೆ ನಮ್ಮ ಅಣ್ಣನ ಫ್ರೆಂಡ್ಸ್ ಎಲ್ಲರೂ ಬಂದಿದ್ರು. ಅಣ್ಣನ ಫ್ರೆಂಡ್ಸ್ ಅಂತ ಅನ್ನೋದಕ್ಕಿಂತನೂ ಫ್ಯಾಮಿಲಿ ಫ್ರೆಂಡ್ಸ್ ಅಂತ ಹೇಳಿದ್ರನ ಅದಕ್ಕೊಂದು ಅರ್ಥ. ಹಾಗೆ ಅದಾರ ಎಲ್ಲರೂ ಅವರು. ಎಲ್ಲರೂ ಬಂದಿದ್ದರು. ಎಲ್ಲರೂ ವಿಶ್ ಮಾಡಿ ಎಲ್ರಿಗೂ ಕೇಕ್ ತಿನ್ನಿಸಿ ಆಮೇಲೆ ಅಣ್ಣಾರು ಊಟಕ್ಕೆ ಮಾಡಿಸಿದ್ರು. ಎಲ್ಲರೂ ಊಟ ಮಾಡ್ತಾಯಿದ್ರು. ಇಲ್ಲಿ ನೋಡ್ರಿ, ಇವರು ನಮ್ಮ ದೊಡ್ಡಣ್ಣ, ನಮ್ಮ ದೊಡ್ಡ ಅತ್ತಿಗೆ. ಇವರು ಮನೆಗೆ ನಮ್ಮ ದೊಡ್ಡಣ್ಣರು, ಅವ್ರ ಅತ್ತಿಗೆ, ಆಮೇಲೆ ನಮ್ಮ ದೊಡ್ಡಣ್ಣನ ಮಗ, ಆಮೇಲೆ ಇವರಿಬ್ಬರು ಬ್ರದರ್ಸ್ ನೋಡ್ರಿ. ಅವರಿಬ್ರದ್ದು ಕಾಂಬಿನೇಷನ್ ಎಷ್ಟು ಸೂಪರ್ ಆಗೈತಿ ಅಂತ. ಹಾಗೆ ಅವನಿಗೆ ಒಂದು 5 ಜನ ಎಲ್ಲರೂ ಆರತಿ ಮಾಡಿ ಅವನಿಗೆ ಆಯುರಾರೋಗ್ಯ ಆಯುಷ್ಯ ಕೊಡಲಿ ಆ ದೇವರು ಅಂತ ಅವನಿಗೆ ಆಶೀರ್ವಾದ ಮಾಡಿ ಆರತಿ ಮಾಡಿದ್ವಿ.
ಇಲ್ಲಿ ನೋಡ್ರಿ, ಅಲ್ಲೇ ಜೊತೆಗೇನ ಅಜ್ಜ ಮೊಮ್ಮಗ ಇಬ್ಬರು ಒಟ್ಟಿಗೆನ ಬರ್ತಡೇ ಆಚರಿಸ್ಕೊಂಡ್ರು. ಅವ್ರ ಬರ್ತಡೇ ಮಾಡೋದು ಏನು ನಮಗೆ ಕಷ್ಟ ಅನ್ಸಲ್ಲ. ಆದರೆ ಏನಪ್ಪ ಅಂತಂದ್ರೆ ಅವರಿಗೆ ಈ ಯಾವಾಗಲೂ ಮಾಡಿಲ್ಲ ನಾವು. ಈ ಮತ್ತು ಈ ಒಂದು ಬರ್ತಡೇ ಕಾರಣಕ್ಕೋಸ್ಕರನ ಅವ್ರಿಗೆ ಯಾವುದೇ ರೀತಿಯಾದಂಥ ಒಂದು ಕಣ್ಣು ದೃಷ್ಟಿ ಆಗದೇ ಇರಲಿ ಅನ್ನೋ ಒಂದು ಕಾರಣಕ್ಕೆ ಜಾಸ್ತಿ ಅದನ್ನು ನಾವು ಎಕ್ಸ್ಪ್ರೆಸ್ ಮಾಡೋಕ್ಕೆ ಹೋಗಲಿಲ್ಲ. ಏನೋ ಇಲ್ಲಿ ತನಕನೂ ಆರೋಗ್ಯವಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿ ಅದಾರ. ಇದೇ ರೀತಿಯೂ ಅವರು 100 ವರ್ಷನೂ ಹಿಂಗೆ ಆರೋಗ್ಯವಾಗಿರಲಿ, ನಮಗೆ ಸಪೋರ್ಟಾಗಿ ಇರಲಿ ಅಂತ ಆ ಭಗವಂತನ ಹತ್ರ ಕೇಳೋದು ಒಂದೇ ನಮಗೆ. ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕೊಟ್ಟರೆ ನಾನು ಈಗ ರೀಸೆಂಟಾಗಿ ಹಾಕುವಂಥ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ನು ಮೊದಲು ನಿಮಗೆ ಬಂದು ತಲುಪ್ತತಿ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಎಲ್ಲ ವೀಡಿಯೋಸ್ನ ನೋಡಿ ನಮಗೆ ಸಪೋರ್ಟ್ ಮಾಡಿರಿ. ಹಾಗೆ ನನ್ನ ಚಾನಲ್ನಲ್ಲಿ ಬರುವಂಥ ಎಲ್ಲ ವೀಡಿಯೋಸು ಫ್ಯಾಮಿಲಿ ಓರಿಯೆಂಟೆಡ್ ಆಗಿರ್ತೈತಿ. ಆ ಒಂದು ಕಾರಣಕ್ಕೋಸ್ಕರ ನನ್ನ ವೀಡಿಯೋಸು ನಿಮ್ಗೆ ಇಷ್ಟ ಆಗ್ತೈತಿ ಅನ್ನೋ ಒಂದು ಭಾವನೆಯಿಂದ ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ನೆಕ್ಸ್ಟ್ ಇದರಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲ ನನ್ನ ಕಡೆಯಿಂದ ಧನ್ಯವಾದಗಳು.